ನಿನ್ನೆ ಡೆಲ್ಲಿ ಚೆನ್ನೈ ಮ್ಯಾಚ್ ನೋಡಿದಾಗ ಚೆನ್ನೈನವರು ತುಂಬ ಸುಲಭವಾಗಿ ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಅವ್ರ ಟೀಮ್ನಲ್ಲಿ ಧೋನಿ, ಆಮೇಲೆ ಅವ್ರದ್ದು ಬ್ಯಾಟಿಂಗ್ ಲೈನ್ ಆಫ್, ಅವ್ರು ಆಡ್ತಾ ಇರುವಂಥ ಆ ಕಾನ್ಫಿಡೆನ್ಸ್ ನೋಡಿದರೆ ನಿನ್ನೆ ಅವರು ನೂರ ಎಂಬತ್ಮೂರು ರನ್ನು ತುಂಬ ಸುಲಭವಾಗಿ ಚೇಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವ್ರದ್ದು ಡೆಲ್ಲಿ ಅವ್ರದ್ದು ಬ್ಯಾಟಿಂಗ್ ಕಂಪ್ಲೀಟ್ ಆಯಿತು, ನೂರ ಎಂಬತ್ಮೂರು ರನ್ನು ಆರು ವಿಕೆಟ್ ಕಳ್ಕೊಂಡು ಮಾಡಿದ್ರು. ಆದರೆ ಚೆನ್ನೈನವರು ಶುರು ಮಾಡಿದಾಗಲೇ ನಂಗೆ ಯಾಕೋ ಅವ್ರ ಮೇಲೆ ಅನುಮಾನ ಬಂತು. ಯಾಕೆಂದರೆ ಇವರು ಬ್ಯಾಟಿಂಗ್ ಮಾಡೋರು ಒಬ್ರಿಗೂ ಇನ್ನೊಬ್ರಿಗೂ ಕೋಆಪ್ರೇಷನ್ ಇರಲಿಲ್ಲ. ಅವ್ರ ಹತ್ರ ವಿಕೆಟ್ ಕೂಡ ಇತ್ತು, ಆದರೂ ಕೂಡ ಅವ್ರಿಗೆ ಆ ಒಂದು ಪ್ರತಿಯೊಂದು ಬಾಲ್ನ ಅವರು ಎಷ್ಟು ಕಷ್ಟಪಟ್ಟು ಹೊಡಿತಾ ಇದ್ರು, ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತು. ಇನ್ನೊಂದು ಮೇನ್ ಪಾಯಿಂಟ್ ನೀವು ನೋಟಿಸ್ ಮಾಡಿರ್ಬೋದು, ಆ ಟೀಮ್ನಲ್ಲಿ ಋತುರಾಜ್ ಈಗ ಕ್ಯಾಪ್ಟನ್ ಇದ್ದಾನೆ, ಹಳೆ ಕ್ಯಾಪ್ಟನ್ನು ಧೋನಿ. ಧೋನಿ ಆಡುವಾಗ ಪ್ರತಿಯೊಂದು ಆ ಟೀಮ್ನಲ್ಲಿ ಒಂದು ಒಳ್ಳೆ ಬ್ಯಾಲೆನ್ಸ್ ಇತ್ತು. ಆದರೆ ಧೋನಿದು ಈಗ ಪರ್ಫಾರ್ಮೆನ್ಸ್ ನಿಂತಿರೋದ್ರಿಂದ ಏನು ಮಾಡಿದ್ದಾರೆ ಅವರು, ಋತುರಾಜ್ನ ಕ್ಯಾಪ್ಟನ್ ಮಾಡಿದ್ದಾರೆ. ಯಾಕೆಂದರೆ ಲಾಸ್ಟ್ ಸೀಸನಲ್ಲೂ ಅವ್ರ ಕೈನಲ್ಲಿ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕಾಗಿಲ್ಲ. ಈ ಸೀಸನಲ್ಲಿ ಅವ್ರದ್ದು ಟೀಮ್ದು ಬ್ಯಾಲೆನ್ಸು ಸರಿ ಇಲ್ಲ ಅನ್ನಿಸ್ತಾ ಇದೆ. ಋತುರಾಜು ಧೋನಿ ನೋ ಮೇಲ್ನೋಟಕ್ಕೆ ನೋಡೋದಕ್ಕೆ ಅವರಿಬ್ಬರದು ಒಡನಾಟ ಸರಿ ಇಲ್ಲ ಅಂತ ಅನಿಸ್ತಾ ಇದೆ. ಇದರ ಮಧ್ಯದಲ್ಲಿ ಅವರು ಬ್ಯಾಕ್ ಟು ಬ್ಯಾಕ್ ಮೂರು ಮ್ಯಾಚ್ ಸೋತಿರೋದ್ರಿಂದ ಜನರು ಚೆನ್ನೈ ಟೀಮ್ದು, ಅದರಲ್ಲೂ ಎಸ್ಪೆಷಲಿ ಧೋನಿದು ಆಟದ ಮೇಲೆ, ಧೋನಿದು ಪರ್ಫಾರ್ಮೆನ್ಸ್ ಮೇಲೆ ಅನುಮಾನ ಪಡ್ತಾ ಇದ್ದಾರೆ. ಯಾಕೆಂದರೆ ಧೋನಿದು ಯಾವುದು ಸರಿಗೆ ಬ್ಯಾಲೆನ್ಸ್ ಹಾಕ್ಬಿಟ್ಟು ಬರ್ತಾ ಇಲ್ಲ. ಆ ಟೋಟಲ್ ಕಂಪ್ಲೀಟ್ ಟೀಮ್ದೇ ಒಂಥರ ಫುಲ್ ಫೇಲ್ಯೂರ್ ಆಗ್ತಾ ಇದೆ. ಅವರು ಎಫರ್ಟ್ ಆಗ್ತಾ ಇಲ್ಲ, ಅವರು ಗೇಮ್ನ ಚಾಲೆಂಜ್ ಆಗಿ ತಗೊಳ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಈ ನಿನ್ನೆ ಮ್ಯಾಚಲ್ಲಿ ಹದಿನೈದರಿಂದ ಇಪ್ಪತ್ತು ಓವರ್ದಲ್ಲಿ ನೀವು ನೋಡಿರ್ಬೋದು, ಅವ್ರ ಕೈನಲ್ಲಿ ರನ್ಗಳನ್ನು ಕಂಟ್ರೋಲೇ ಮಾಡೋದಕ್ಕಾಗ್ತಾ ಇಲ್ಲ. ಇವರು ಡೆಲ್ಲಿ ಕಡೆಯವರು ಅವಕಾಶ ಸಿಕ್ಕಿದಾಗೆಲ್ಲ ಫೋರು ಸಿಕ್ಸ್ ಹೊಡೆಯೋರು. ಬೌಲರ್ಸ್ಗೆ ಅವ್ರದ್ದು ಒಂಥರ ಕಂಟ್ರೋಲಲ್ಲೇ ಇರಲ್ಲ, ಅವರು ಕಂಪ್ಲೀಟಾಗಿ ಡಿಸ್ಟರ್ಬ್ ಆಗಿ ಬೌಲಿಂಗ್ ಮಾಡ್ತಾಯಿದ್ರು. ಇದರ ಜೊತೆಗೆ ಅವರು ವಿಕೆಟ್ ಕೂಡ ತುಂಬ ಮೇನ್ ಮೇನ್ ವಿಕೆಟ್, ಯಾರ್ಯಾರು ಮೇನ್ ಮೇನ್ ಬ್ಯಾಟಿಂಗ್ ಆಡ್ತಾರೋ ಅವು ಒಳ್ಳೆ ಪರ್ಫಾರ್ಮ್ ಮಾಡುವಂಥ ಬ್ಯಾಟ್ಸ್ಮನ್ಗಳು ವಿಕೆಟ್ಗಳನ್ನು ತುಂಬ ಸುಲಭವಾಗಿ ಒಪ್ಪಿಸಿದ್ರು. ಹಂಗಾಗಿ ಅವ್ರಿಗೆ ಮ್ಯಾಚ್ ಮೇಲೆ ಕಂಪ್ಲೀಟಾಗಿ ಕಂಟ್ರೋಲ್ ಇರಲಿಲ್ಲ. ಇದು ಮ್ಯಾಚ್ ಮೇಲೆ ಕಂಪ್ಲೀಟಾಗಿ ಕಂಟ್ರೋಲ್ ಇಲ್ಲ ಅಂದರೆ ಅವರಿಗೆ ಪ್ರತಿಯೊಂದು ಬಾಲುನ ಬೌಲಿಂಗ್ ಮಾಡೋದಾಗಲಿ ಬ್ಯಾಟಿಂಗ್ ಮಾಡೋದ್ರ ಅಲ್ಲಾಗಲಿ ಕಂಪ್ಲೀಟ್ ಪರ್ಫಾರ್ಮೆನ್ಸಲ್ಲಿ ಅವ್ರಿಗೆ ಯಾವುದು ಕಂಟ್ರೋಲಲ್ಲಿ ಇರಲ್ಲ. ಹಂಗಾಗಿ ಅವರು ಬ್ಯಾಕ್ ಟು ಬ್ಯಾಕ್ ಮೂರು ಮ್ಯಾಚ್ ಸೋತಿದ್ದಾರೆ. ಆದರೆ ನಾವೇ ಕಾದ್ಬಿಟ್ಟು ನೋಡಬೇಕು ಮತ್ತೆ ಅವರು ಯಾವಾಗ ಕಮ್ ಬ್ಯಾಕ್ ಮಾಡ್ತಾರೆ ಅಂತೇಳಿ. ಆದರೆ ನಿನ್ನೆ ಮ್ಯಾಚ್ ಮುಗಿದ ಮೇಲೆ ಋತುರಾಜ್ ಏನು ಹೇಳ್ದ ಅಂದರೆ, ಚೆನ್ನೈ ಟೀಮ್ನಲ್ಲಿ ಬೌಲಿಂಗ್ದು ಪರ್ಫಾರ್ಮೆನ್ಸ್ ಸರಿ ಮಾಡಿಲ್ಲ, ಬ್ಯಾಟಿಂಗು ಸರಿಗೆ ಪರ್ಫಾರ್ಮೆನ್ಸ್ ಮಾಡಿಲ್ಲ, ಕಂಪ್ಲೀಟಾಗಿ ಟೀಮಲ್ಲಿ ಹೊಂದಾಣಿಕೆ ಸರಿಯಿಲ್ಲ, ಸಂಘಟನೆ ಸರಿಯಾಗಿಲ್ಲ, ಒಬ್ರಿಗೂ ಇನ್ನೊಬ್ರಿಗೂ ಕೋಆಪ್ರೇಷನ್ ಇಲ್ಲ, ಹಂಗಾಗಿ ನಾವು ಮ್ಯಾಚ್ ಸೋತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ನನಗೂ ಕೂಡ ಅದೇ ಥರನೇ ಅನ್ನಿಸ್ತಾ ಇದೆ. ಅವ್ರದ್ದು ಟೀಮ್ದು ಪರ್ಫಾರ್ಮೆನ್ಸ್ ನೋಡಿದರೆ ಯಾವುದು ಸರಿಗೆ ಆಗ್ಬಿಟ್ಟು ಬರ್ತಾ ಇಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಆ ಪ್ರೆಷರ್ನ ಅವ್ರ ಕೈನಲ್ಲಿ ಹ್ಯಾಂಡಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಚೆನ್ನೈನಲ್ಲಿ ಬ್ಯಾಟಿಂಗ್ ಲೈನಪ್ಪಲ್ಲಿ ಯಾರು ಅಷ್ಟೊಂದು ಪರ್ಫಾರ್ಮ್ ಮಾಡಿಲ್ಲ. ವಿಜಯ್ ಶಂಕರ್ ಒಬ್ಬಾತ ಐವತ್ನಾಲ್ಕು ಬಾಲ್ಗೆ ಅರವತ್ತೊಂಬತ್ತು ರನ್ ಹೊಡೆದಿದ್ದಾನೆ, ಐದು ಬೌಂಡ್ರಿ ಒಂದು ಸಿಕ್ಸ್ ಹೊಡೆದಿದ್ದಾನೆ. ಈತ ಬಿಟ್ಟು ಬೇರೆ ಯಾರ ಕೈನಲ್ಲೂ ರನ್ ಹೊಡಿಲಿಕ್ಕೆ ಆಗಿಲ್ಲ. ಲಾಸ್ಟಿಗೆ ಅವರು ನೂರ ಐವತ್ತೆಂಟು ರನ್ಗೆ ಐದು ವಿಕೆಟ್ ಕಳ್ಕೊಂಡಿದ್ದಾರೆ. ಅವ್ರಿಗೇನು ಅಂದರೆ ಅವರು ಆಲ್ರೆಡಿ ತುಂಬ ಬಾಲ್ ಕೂಡ ಆಡಿದರು. ಆದರೆ ಇವರು ಫೋರ್ ಸಿಕ್ಸ್ ಹೊಡೆಯೋದನ್ನು ಟ್ರೈ ಮಾಡಿದರೆ ನಿನ್ನೆ ಗೆಲ್ತಾ ಇದ್ರು. ಆದರೆ ನೋಡೋಣ ಇರಿ, ಈ ಮುಂದಿನ ಮ್ಯಾಚ್ಗಳಲ್ಲಿ ಈ ಚೆನ್ನೈನವರು ಈ ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅಂತೇಳಿ. ಆದರೆ ಡೆಲ್ಲಿನವ್ರದ್ದು ಮಾತ್ರ ಅದ್ಭುತ ಪರ್ಫಾರ್ಮೆನ್ಸ್ ರೀ. ಅವ್ರದ್ದು ಟೀಮ್ದು ಏನು ಹೇಳ್ತಾರೆ ಸಂಘಟನೆ, ಅವ್ರದ್ದು ಎಲ್ಲರ ಜೊತೆಗೆ ಹೊಂದಾಣಿಕೆ ನೋಡಿದ್ರೆ ಅವರು ಈ ಸಾರಿ ಕಪ್ಗೆ ಚಾಲೆಂಜರ್ ಥರ ಆಗೋ ಥರ ಕಾಣಿಸ್ತಾ ಇದ್ದಾರೆ. ಇನ್ನು ಮುಂದಿನ ಮ್ಯಾಚ್ಗಳಲ್ಲಿ ಇವ್ರದ್ದು ಪರ್ಫಾರ್ಮೆನ್ಸ್ ನೋಡಬೇಕು, ಇನ್ನು ಇವರು ಎಲ್ಲಿಗೆ ಹೋಗಿ ನಿಲ್ತಾರೆ. ಇನ್ನೊಂದು ಕಡೆ ಡೆಲ್ಲಿಯವರು ಬ್ಯಾಟಿಂಗಲ್ಲಾಗಲಿ ಬೌಲಿಂಗಲ್ಲಾಗಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಅವರು ತುಂಬ ಸುಲಭವಾಗಿ ಇನ್ನೂರ ರನ್ ಆರಾಮಾಗಿ ಹೊಡೆದ್ಬಿಟ್ರು. ನಿನ್ನೆ ಮ್ಯಾಚಲ್ಲಿ ಪೋರೆಲ್ಲು ಬ್ಯಾಟಿಂಗ್ ನಾನು ನೋಡೋದಕ್ಕೆ ತುಂಬ ಕಾದು ಕೂತಿದ್ದೆ. ಆತ ಇಪ್ಪತ್ತು ಬಾಲು ಮೂವತ್ತ್ಮೂರು ರನ್ ಹೊಡೆದಿದ್ದಾನೆ, ನಾಲ್ಕು ಫೋರು ಮೂರು ಸಿಕ್ಸ್ ಹೊಡೆದಿದ್ದಾನೆ. ಆದರೆ ಔಟ್ ಆಗ್ಬಿಟ್ಟ. ಈತ ನಿನ್ನೆ ಸ್ಕ್ರೀಸ್ನಲ್ಲಿ ಏನಾದ್ರು ಇದ್ದಿದ್ದ ಅಂದರೆ ಚೆನ್ನೈನವ್ರಿಗೆ ಇನ್ನೂರ ಐವತ್ತು ಸ್ಕೋರ್ ಬರ್ ಬಂದಿರೋದು ಟಾರ್ಗೆಟ್ಗೆ. ಇನ್ನೂ ಅವ್ರಿಗೆ ಟೆನ್ಷನ್ ಜಾಸ್ತಿ ಆಗಿರೋದು. ಅವ್ರ ಟೈಮ್ ಚೆನ್ನಾಗಿದೆ, ಈತಂಗೆ ಅವರು ತುಂಬ ಬೇಗ ಔಟ್ ಮಾಡಿಬಿಟ್ರು. ಈಗ ಹೇಳಿ, ಡೆಲ್ಲಿನಲ್ಲಿ ನಿಮ್ಮ ಫೇವ್ರೆಟ್ ಬ್ಯಾಟ್ಸ್ಮನ್ ಯಾರು? ಆ ಮ್ಯಾಚಲ್ಲಿ ಐವತ್ತು ಬರೀ ಐವತ್ತೊಂದು ಬಾಲಲ್ಲಿ ಆರು ಬೌಂಡ್ರಿ ಮೂರು ಸಿಕ್ಸ್ ಹೊಡೆದಿದ್ದಾನೆ. ಅದು ಯಾವ ಥರ ಅಂದರೆ ತುಂಬ ದೂರ ದೂರಕ್ಕೆ ಹೋಗಿ ಬಾಲ್ಗಳು ಬಿದ್ದಿದ್ದಾವೆ. ಈ ಸಾರಿ ನೋಡಬೇಕು ಡೆಲ್ಲಿಯವರು ಎಲ್ಲಿಗೆ ಹೋಗಿ ನಿಲ್ತಾರೆ. ಆದರೆ ಆರ್ ಸಿ ಬಿನವರು ಆದಷ್ಟು ಬೇಗ ಕಮ್ಬ್ಯಾಕ್ ಮಾಡ್ಬೇಕ್ರಿ. ಈಗ ಮುಂದೆ ಬರುವಂಥ ಮ್ಯಾಚಲ್ಲಿ ಅವರು ಒಳ್ಳೆ ಪರ್ಫಾರ್ಮ್ ಮಾಡಲೇಬೇಕು ಅಂತ ನಂಗೆ ಅನ್ನಿಸ್ತಾ ಇದೆ. ಒಂದು ಕಡೆ ಡೆಲ್ಲಿ ಬೌಲರ್ಸ್ ಏನು ಮಾಡಿದ್ರು, ಪಿಚ್ದು ವೇರಿಯೇಷನ್ ಯಾವಾಗ ಯಾವಾಗ ಆಯ್ತಾ ಅದನ್ನು ಅವರು ಉಪಯೋಗಿಸ್ಕೊಂಡ್ರು. ಶಿವಮ್ ಡುಬೆ ಕೂಡ ಬ್ಯಾಟಿಂಗಿಗೆ ಬಂದಾಗ ಆ ಆ ಪಿಚ್ಚಲ್ಲಿ ಬಾಲ್ದು ವೇರಿಯೇಷನ್ ಎಲ್ಲಿ ಕರೆಕ್ಟಾಗಿ ಪಿಚ್ ಹಾಕಬೇಕು, ಶಿವಮ್ ಡುಬೆದು ವೀಕ್ನೆಸ್ ಎಲ್ಲಿದೆ ಅಲ್ಲಿಗೆ ಬೌಲ್ ಮಾಡಿ ಶಿವಮ್ ಡುಬೆನೂ ಕೂಡ ಔಟ್ ಮಾಡಿದರು. ಇದೇ ಥರನೇ ಮೇನ್ ಮೇನ್ ಬ್ಯಾಟ್ಸ್ಮನ್ನು ಚೆನ್ನೈನವರು ಯಾರ್ಯಾರು ಇದ್ರೋ ಅವ್ರಿಗೆಲ್ಲ ಇವರು ಡೆಲ್ಲಿಯವರು ತುಂಬ ಸುಲಭವಾಗಿ ಪೆವಿಲಿಯನ್ ಕಳಿಸಿದ್ರು. ಇನ್ನೊಂದು ಕಡೆ ಚೆನ್ನೈನವರು ಬೌಲರ್ಸ್ ಕೂಡ ಅವರು ಆ ಪಿಚ್ಚಿಗೆ ತಕ್ಕಾಗೆ ಬೌಲಿಂಗ್ ಮಾಡಿಲ್ಲ. ಇದ್ರ ಜೊತೆಗೆ ಅವರು ವಿಕೆಟು ಕೂಡ ತಗೊಳ್ಳೋದಕ್ಕಾಗಿಲ್ಲ. ಈ ಕಡೆ ಬ್ಯಾಟ್ಸ್ಮನ್ ಕೂಡ ಸರಿಗೆ ಪರ್ಫಾರ್ಮೆನ್ಸ್ ಮಾಡಲಿಕ್ಕಾಗಿಲ್ಲ. ಒಟ್ಟಿನಲ್ಲಿ ಚೆನ್ನೈನವ್ರದ್ದು ಟೈಮು ಈ I P ಎಲ್ನಲ್ಲಿ ಸರಿ ಇಲ್ಲ ಅಂತ ಆಯಿತು. ಆದರೆ ಇನ್ನೂ ತುಂಬ ಮ್ಯಾಚ್ಗಳಿದ್ದಾವೆ. ಅವರು ಪರ್ಫಾರ್ಮೆನ್ಸಲ್ಲಿ ಏನಾದ್ರು ಅಪ್ಗ್ರೇಡ್ ಮಾಡಿದ್ರೆ ಇನ್ನು ನಾವೇ ಕಾದ್ಬಿಟ್ಟು ನೋಡಬೇಕು. ಇನ್ನೂ ಬ ತುಂಬ ಮ್ಯಾಚ್ಗಳು ಅವರು ಬ್ಯಾಕ್ ಟು ಬ್ಯಾಕ್ ಆಗಿ ಇವಾಗ ಮ್ಯಾಚ್ಗಳು ಕಳೆದಂತೆ ಅವರಿಗೆ ಪ್ರೆಷರ್ ಇನ್ನೂ ಜಾಸ್ತಿ ಆಗಿ ಇರುತ್ತೆ.
ಆದರೆ ನೋಡೋಣ ಇರಿ, ಈ ಸಿ ಎಸ್ ಕೆನವರು ಮತ್ತೆ ಯಾವಾಗ ಸ್ಟ್ಯಾಂಡ್ ಆಗ್ತಾರೆ ಅಂತ. ನನ್ನ ಪ್ರಕಾರ ಇದಕ್ಕೆಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳು ಈಗ ತುಂಬ ಖುಷಿಯಾಗಿರ್ತಾರೆ. ಯಾಕೆ ಅಂದರೆ ನೀವು ಎರಡು ಸಾವಿರದ ಹದಿನಾರು ಹದಿನೈದು ಆ ಟೈಮ್ನಲ್ಲಿ ನೋಡಿದ್ರೆ ಸಿ ಎಸ್ ಕೆನವರು ಬೆಂಗಳೂರು ಎದುರುಗಡೆ ಎಷ್ಟು ಸ್ಟ್ರಾಂಗ್ ಆಗಿ ನೀಡೋರು ಅಂದರೆ ಇವ್ರ ಕೈನಲ್ಲಿ ಬ್ಯಾ ಫಸ್ಟ್ ಬ್ಯಾಟಿಂಗ್ ಬಂದರೂ ಬ್ಯಾಟಿಂಗ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಚೇಸ್ ಮಾಡೋದಕ್ಕೆ ಹೋದ್ರು ಚೇಸ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಆರ್ ಸಿ ಬಿದು ಎಷ್ಟು ಬ್ಯಾಡ್ ಮೂಮೆಂಟ್ಸ್ ಕಳೆದಿದ್ವಿ ಚೆನ್ನೈ ಮೇಲೆ. ಹಾಗಾಗಿ ಚೆನ್ನೈ ಎದುರುಗಡೆ ಬಂದಾಗ ಆರ್ ಸಿ ಬಿನವರು ಯಾವುದೇ ಕಾರಣಕ್ಕೂ ಸೋಲನ್ನು ಅರಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಆರ್ ಸಿ ಬಿನವ್ರಿಗೆ. ಆದರೆ ಈ ಗೆಲ್ಲುವಂಥ ಪ್ರತಿಯೊಂದು ಮ್ಯಾಚ್ನು ನಾವು ಆ ಚೆನ್ನೈ ಮುಂದೆ ಯಾಕೆ ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದಕ್ಕೆ ಈಗ ಚೆನ್ನೈಗೆ ನಡೀತಾ ಇರುವಂಥ ಸಿಚುವೇಶನ್ನೇ ಕಾರಣ. ಈ ಥರ ಸಿಚುವೇಶನ್ನು ನಾವು ಆರ್ ಸಿ ಬಿನವರು ಎಷ್ಟು ಸಾರಿ ನೋಡಿದ್ದೀವಿ. ನಿನ್ನೆ ಡೆಲ್ಲಿ ಚೆನ್ನೈ ಮ್ಯಾಚಲ್ಲಿ KL Rahul ಎಪ್ಪತ್ತೇಳು ರನ್ ಹೊಡೆದಿದ್ದಾನೆ ಅಂದರೆ ಇದು ಒಂಥರ ನಮ್ಮ ಕರ್ನಾಟಕದವ್ರಿಗೆ ಸಂತೋಷದ ವಿಷಯ. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಡೆಲ್ಲಿನವರು ಈಗ ಪಾಯಿಂಟ್ ಟೇಬಲಲ್ಲಿ ಟಾಪ್ ತ್ರೀನಲ್ಲಿ ಇದ್ದಾರೆ. ಇವಾಗ ನೋಡಿ ಬೆಂಗಳೂರಿನವರು ಟಾಪ್ ಫೋರಿಗೆ ಬಂದಿದ್ದೀವಿ. ಇದರ ಆದರೆ ಚೆನ್ನೈ ಮೇಲೆ ಹೊಡೆದಿರೋದು KL Rahul, ಇದು ಒಂಥರ ಸಂತೋಷದ ವಿಷಯನೇ ತಾನೆ.